ತುಮಕೂರು ಜಿಲ್ಲೆ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದಂಥ ಶಂಕರಪ್ಪ ನಾನು ಈ ದಿನ, ತಮ್ಮ ಹೆಸರು?
ಕೆ.ಎಚ್. ರಂಗನಾಥ್.
ಕೆ.ಎಚ್. ರಂಗನಾಥ್ನವರಿಗೆ ಈ ತಾಲೂಕಿನಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡಿರುತ್ತೇವೆ. ಮನಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಕಾರ್ಯನ ನೆರವೇರಿಸ್ಕೊಂಡು ಹೋದರೆ ನಮಗೆ ಭಾರಿ ತುಂಬ ಸಂತೋಷ. ಅವರ ಎಡಬಲದಲ್ಲಿ ನಾವಿರ್ತೀವಿ, ಅವ್ರ ಸಹಕಾರಕ್ಕೆ ನಾವಿರ್ತೀವಿ. ಇಲ್ಲಿ ನಡೆಯುವಂಥ ಕೆಲಸ ಕಾರ್ಯಕ್ಕೆ ಅವ್ರ ಸಹಕಾರ ಬೇಕು, ಇಲ್ಲಿರುವಂಥ ಜನದ ಬೆಂಬಲ ಬೇಕು ಅಂಥೇಳಿ ಇವತ್ತಿನ ದಿವಸದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ದಿವಸ ಏನು ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ಗೆ ಬೀದಿ ಬದಿ ವ್ಯಾಪಾರಿಗಳ ಏನು ಒಂದು ಬ್ಲಾಕ್ ಸಮಿತಿ ಇದೆ, ಅದಕ್ಕೆ ಅಧ್ಯಕ್ಷನಾಗಿ ನೇಮಕ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಬೀದಿ ವ್ಯಾಪಾರಿಗಳ ಒಂದು ಸಮಿತಿಯ ಅಧ್ಯಕ್ಷರಾದ ಶಂಕರಪ್ಪನವರು ಆಗಮಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳು ಅಂದ್ರೇನು, ಈ ಬೀದಿ ಬದಿ ವ್ಯಾಪಾರಿಗಳು ಕಾಂಗ್ರೆಸ್ಗೂ ಸಂಬಂಧ ಏನು ಅನ್ನೋದಕ್ಕೆ, ಏನು ಹಿಂದೆ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ 2016-17ರಲ್ಲಿ ಈ ಸಾಕಷ್ಟು ಬೀದಿ ಬದಿಗಳಲ್ಲಿ ವ್ಯಾಪಾರ ಮಾಡ್ತಿದ್ದವ್ರಿಗೆ ಅದಕ್ಕಿಂತ ಮೊದಲು ಭಾಳಷ್ಟು ತೊಂದರೆಗಳಾಗ್ತಿತ್ತು. ಅದನ್ನು ತೊಂದರೆ ತಪ್ಪಿಸ್ಲಿಕ್ಕೋಸ್ಕರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲರೂ ಕೂಡ ಐಡೆಂಟಿ ಕಾರ್ಡ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಡೀ ರಾಜ್ಯದಲ್ಲಿ ಒಂದು ಆರ್ಡ್ರನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮಾಡಿದ್ರು. ಪುರಸಭೆ ವ್ಯಾಪ್ತಿನಲ್ಲಿ ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಆ ಎಲ್ಲ ವ್ಯಾಪಾರಿಗಳಿಗೆ ಒಂದು ಗುರುತಿನ ಚೀಟಿಯನ್ನು ಕೊಡ್ತು. ಆ ಗುರುತು ಚೀಟಿಯನ್ನು ಕೊಟ್ಟು ಅವ್ರಿಗೆ ಒಂದು ಪರ್ಟಿಕ್ಯುಲರ್ ಜಾಗ ಕೊಡ್ತು. ನೀವು ಈ ಜಾಗದಲ್ಲಿ, ಯಾಕೆಂದರೆ ಹೈವೇನಲ್ಲಿ ಈ ಮಧ್ಯೆ ಮಧ್ಯೆ ನಿಂತ್ಕೊಳ್ಳೋದು, ಊರೊಳಗೆ ನಿಂತ್ಕೊಳ್ಳೋದು, ಈ ಥರ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಿತ್ತು. ಅದನ್ನು ತಪ್ಪಿಸ್ಬೇಕು. ಮತ್ತು ಇವ್ರಿಗೂ ಕೂಡ, ಯಾಕೆಂದರೆ ವ್ಯಾಪಾರಿಗಳು ಬೀದಿ ಪಾಲಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವತ್ತು ನಮ್ಮ ಸರ್ಕಾರ ಏನು ಮಾಡ್ತು ಅಂದರೆ, ಪ್ರತಿಯೊಬ್ಬರು ಕೂಡ ಪುರಸಭೆ ವ್ಯಾಪ್ತಿನಲ್ಲಿ ಪುರಸಭೆಯಿಂದ ಐಡೆಂಟಿ ಕಾರ್ಡ್ ಕೊಡಿಸೋದು. ಎಷ್ಟು ಜನ ಬೀದಿ ಬದಿ ಇಡ್ಲಿ ಮಾರೋರು ಇರ್ಬೋದು, ಮತ್ತು ದೋಸೆ ಮಾರೋರು, ಪಾನಿಪುರಿ ಮಾರೋರು, ಹಣ್ಣು ಮಾರೋರು, ಬಾಳೆಹಣ್ಣು ಮಾರೋರು, ಹೀಗೆ ಎಲ್ಲ ರೀತಿಯ ವ್ಯಾಪಾರಿಗಳಕ್ಕೆ ಏನೋ ಬೀದಿ ಬದಿಲಿ ನಾವು ನೋಡ್ತಿದ್ದೀವಿ, ಅವ್ರಿಗೆಲ್ಲ ಒಂದು ಐಡೆಂಟಿ ಕಾರ್ಡ್ ಕೊಟ್ಟು ಅವ್ರನ್ನ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದೊಂದು ಸಂಘ ಮಾಡ್ತು. ಸಂಘ ಮಾಡಿ ಡಾಕ್ಟರ್ ರಂಗಸ್ವಾಮಿ ಅನ್ನೋರನ್ನ ಸ್ಟೇಟ್ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡು ಇವರೆಲ್ಲರೂ ಕೂಡ ಹಿಂದೆ ಒಂದು ಸಿದ್ದರಾಮಯ್ಯನವ್ರ ಹತ್ರ ಒಂದು ಮನವಿಯನ್ನು ಸಲ್ಲಿಸಿ ಅವ್ರಿಗೆಲ್ಲ ಒಂದು ಒಳ್ಳೆಯ ಜಾಗಗಳನ್ನ ನೀಡಬೇಕು ಅಂತ ಹೇಳಿ, ಗುಂಪು ಜಾಗಗಳನ್ನ ನೀಡಬೇಕು ಅಂತ ಹೇಳಿ ಮಾಡಿದಂಥ ಸಂದರ್ಭ ಸಿದ್ದರಾಮಯ್ಯನವರು ಅದಕ್ಕೆ ಒಪ್ಪಿಗೆ ಕೊಟ್ಟು ಇಡೀ ರಾಜ್ಯದಲ್ಲಿ ಅದು ಚಾಲ್ತಿಯಲ್ಲೈತೆ. ಆ ನಿಟ್ಟಿನಲ್ಲಿ ಅವಾಗ ಏನು ಮಾಡಿದ್ರು, ಮತ್ತೆ ಇವ್ರದ್ದೊಂದು ಸಮಿತಿಯನ್ನು ಮಾಡಬೇಕು ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಸಾಹೇಬರು ಇಡೀ ರಾಜ್ಯದಲ್ಲಿ ಎಲ್ಲ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಕಾಂಗ್ರೆಸ್ಗಿರ್ತಕ್ಕಂಥವ್ರು ದಲಿತರು, ಹಿಂದುಳಿದವರು, ಬಡವರು, ಆ ಒಂದು ಬಡವ್ರನ್ನ ಏನಾದರೂ ಮಾಡಿ ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಡಿದು ಈ ಒಂದು ಕಳೆದ 2-3 ವರ್ಷಗಳಿಂದ ಈ ಬೀದಿ ಬದಿ ವ್ಯಾಪಾರಿಗಳ KPCCಯನ್ನು ಮಾಡ್ತು. ಅದು ಮಾಡಿ ರಾಜ್ಯಕ್ಕೆ ರಂಗಸ್ವಾಮಯ್ಯನವ್ರನ್ನು ಮಾಡ್ತು. ನಮ್ಮ ತುಮಕೂರು ಜಿಲ್ಲೆಗೆ ಅವರ ಅಡಿನಲ್ಲಿ ಇವರು ಶಂಕರಪ್ಪನವರು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಎರಡು ಬ್ಲಾಕಿಗೂ ಕೂಡ ಒಬ್ಬೊಬ್ಬರನ್ನ ಕೊಡಿ ಅಂತ ಹೇಳಿದರು. ಅದರಂತೆ ಇವತ್ತು ನಮ್ಮ ಸ್ಟಾಂಪ್ ವೆಂಡರು ಮತ್ತು ಪೆಟ್ಟಿಗೆ ಅಂಗಡಿ ಅವರು ಕೂಡ ಬೀದಿ ಬದಿನಲ್ಲೇ ಇರ್ತಕ್ಕಂಥವ್ರು, ಅಂಥವ್ರನ್ನು ಗುರುತಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಕಂಟ್ಲಿಗೆರೆ ರಂಗಸ್ವಾಮಿಯನ್ನು ನಾವಿವತ್ತು ಈ ಬೀದಿ ಬದಿ ವ್ಯಾಪಾರಿಗಳು ಏನು ಕಾಂಗ್ರೆಸ್ ಸಮಿತಿ ಇದೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಚಿಕ್ಕನಾಯಕನಹಳ್ಳಿ ಬ್ಲಾಕಿಗೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಕಿರಣ್ ಕುಮಾರ್ ಸಾಹೇಬರ ಶಿಫಾರಸ್ಸಿನ ಮೇರೆಗೆ ನಾವಿವತ್ತು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಹಾಗೆ ಅವ್ರಿಗೆ ಶುಭವನ್ನು ಕೋರ್ತೇವೆ. ಹಾಗೆ ಅವ್ರಿಗೆ ನಾವು ಕೇಳೋದಿಷ್ಟೇ, ನೀವು ಇನ್ನು ಮುಂದೆ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತರಾಗಿ ಪಕ್ಷದ ಪರವಾಗಿರಬೇಕು, ಪಕ್ಷದ ಯಾವುದೇ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು, ಪಕ್ಷದ ಯಾವುದೇ ಏನು ಸರ್ಕಾರದ ವಿರುದ್ಧ ನಡೀತಕ್ಕಂಥ ನಮ್ಮ ಪಕ್ಷದ ಹೋರಾಟಗಳಲ್ಲಿ ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ, ಜೊತೆಗೆ ಏನು ಇಡೀ ತಾಲೂಕಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಎಲ್ಲ ಇದ್ದಾರೆ, ತಾಲೂಕು ಪಂಚಾಯತ್ ವ್ಯಾಪ್ತಿನಲ್ಲಿ ಇದ್ದಾರೆ, ಪುರಸಭೆ ವ್ಯಾಪ್ತಿನಲ್ಲಿ ಏನು ಲೈಸೆನ್ಸ್ ಹೋಲ್ಡ್ರು ಇದ್ದಾರೆ, ಅವ್ರದ್ದೆಲ್ಲ ಒಂದು ಲೀಸ್ಟ್ ಮಾಡಿ ಅವ್ರನ್ನೆಲ್ಲ ಕಾಂಗ್ರೆಸ್ ಸದಸ್ಯರನ್ನಾಗಿ ಮಾಡಿ. ಕಾಂಗ್ರೆಸ್ ನಿಮಗೆ ಸಾಕಷ್ಟು ಅವಕಾಶವನ್ನು ಕೊಟ್ಟಿದೆ. ಇವತ್ತು ಪ್ರತಿ ಮನೆಗೆ ಗ್ಯಾರಂಟಿ ಯೋಜನೆಯಡಿ 2-2 ಸಾವಿರ ಕೊಡ್ತೈತೆ. ಆ 2-2 ಸಾವಿರ ರೂಪಾಯಿಯನ್ನು ಇಟ್ಕೊಂಡು ಇವತ್ತು ಸಾಕಷ್ಟು ಜನ ಹೂವಿನ ವ್ಯಾಪಾರ, ಬಟ್ಟೆ ವ್ಯಾಪಾರ, ಸಣ್ಣ ಸಣ್ಣದಾಗಿ ಹಾಗೆಯೇ ಹಣ್ಣಿನ ವ್ಯಾಪಾರಗಳನ್ನ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ನೀವು ಅವ್ರಿಗೆ ಹೇಳಬೇಕು. ಕಾಂಗ್ರೆಸ್ ಇವತ್ತು ಬಡ್ಡಿ ತಾಣೋರು ಕಡಿಮೆ ಆಗಿದ್ದಾರೆ. ಪ್ರತಿ ದಿವಸ ಬೆಳಗ್ಗೆ ನಾವು ನೋಡ್ತಿದ್ದು ಮಾರ್ಕೆಟು ಇವ್ರಿಗೆಲ್ಲ ಬಡ್ಡಿಗಳನ್ನು ಕೊಟ್ಕೊಂಡು ಅವರಿಂದ ಹೆಚ್ಚು ಬಡ್ಡಿ ವಸೂಲಿ ಮಾಡ್ಕೊಂಡು ಇದು ಮಾಡ್ತಾಯಿದ್ರು. ಆದರೆ ಇವತ್ತು ಸರ್ಕಾರದ ಹಣವೇ ಬರೋದ್ರಿಂದ ಅವರಿಗೆ ಸಾಲ ಸೌಲಭ್ಯ ಕೂಡ ಐತೆ. ನಮ್ಮ ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಏನು ರಿಜಿಸ್ಟ್ರೇಷನ್ ಆಗಿರ್ಬೇಕು, ಅದಕ್ಕೆ ಸಾಕಷ್ಟು ಸವಲತ್ತುಗಳಿದ್ದಾವೆ. ಆ ಸವಲತ್ತುಗಳನ್ನು ನೀವು ಕೊಡಿಸುವಂಥ ಕೆಲಸವನ್ನು ಕೂಡ ಅವ್ರಿಗೆ ಮಾಡಬೇಕು. ಆ ನಿಟ್ಟಿನಲ್ಲಿ ಇನ್ನೇನು ನಿಮ್ಮನ್ನು ನಂಬಿ ನಮ್ಮ ಈ ಬ್ಲಾಕಿಂದ ಮಾಡಿದ್ದೀವಿ, ಆ ನಂಬಿಕೆಯನ್ನು ಉಳಿಸ್ಕೊಂಡು ಕೆಲಸವನ್ನು ಮಾಡಿರಿ ಅಂತ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪರವಾಗಿ ಕಿರಣ್ ಕುಮಾರ್ ಸಾಹೇಬರ ಪರವಾಗಿ ನಿಮಗೆ ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದ್ದೀನಿ.
ಎಲ್ಲ ಮಾಡಿದ್ದಾರೆ ಅಧ್ಯಕ್ಷರು. ಇವತ್ತು ಬೀದಿ ವ್ಯಾಪಾರ ಸಂಘದ ಅಧ್ಯಕ್ಷ ಆಗಿರಲಿಲ್ಲ. ಇವತ್ತು ಶಂಕರಪ್ಪನಿಂದ ಹಿಡಿದು ರಂಗನಾಥ್ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇವತ್ತು ಖುಷಿ ಆಗ್ತದೆ. ಎಲ್ಲ ಯಾವ ಘಟದ ಅಧ್ಯಕ್ಷರನ್ನ ಮತ್ತು ಆಯ್ಕೆ ಮಾಡ್ತಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಪಕ್ಷ ಹಂಗೆ ಸಂಘಟನೆ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಪುರಸಭಾ ಸದಸ್ಯರು ಹಾಗೂ ಬಗೂರು ಕಮಿಟಿ ಸದಸ್ಯರು ಚನ್ನಬಸವಯ್ಯನವರು, OBC ಘಟಕದ ಪ್ರಧಾನ ಕಾರ್ಯದರ್ಶಿ ಗೋಡಕೆರೆ ಸುರೇಶ್ ಅವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಶ್ರೀ ಸುರೇಶು ರಂಗನಾಥ್ ಅವರು ನೂತನವಾಗಿ ಆಯ್ಕೆಯಾದಂಥ ಹಾಗೂ ಪತ್ರಿಕಾ
ಜಿಲ್ಲಾ ಅಧ್ಯಕ್ಷರಾಗಿ ಹೊಸದಾಗಿ ಬಂದಿರತಕ್ಕಂಥ ನನ್ನ ಪ್ರೀತಿಯ ಅಣ್ಣ ಶಂಕರಣ್ಣನವರಿಗೆ ನಾನು ನಮಿಸುತ್ತಾ, ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ನನ್ನ ಸ್ನೇಹಿತರಿಗೆ ನಮಿಸುತ್ತಾ, ಕಿರಣ್ ಕುಮಾರ್ ನನ್ನ ಗುರುಗಳಾದ ಕಿರಣ್ ಕುಮಾರ್ ಅವರಿಗೆ ನಮಸ್ಕರಿಸುತ್ತಾ, ಹಾಗೂ ಲ್ಯಾಂಡ್ ಕಮಿಟಿ ಸದಸ್ಯರಾದ ಚನ್ನಬಸವಯ್ಯನವರಿಗೂ ಹಾಗೂ ನಮ್ಮ ಡಾಕ್ಟರ್ ಕೃಷ್ಣೇಗೌಡರಿಗೂ ಹಾಗೂ ಇಲ್ಲಿ ಬರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ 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 ಸ್ನೇಹಿತರಿಗೂ ಎಲ್ಲ ವಂದಿಸುತ್ತಾ, ಈಗ ನನ್ನ ಮೇಲೆ ಹೊರಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ತುಂಬ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ ನನ್ನ ಮನಸ್ಪೂರ್ವಕವಾಗಿ ಹೇಳ್ತಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಯಾವುದೇ ಆಂತರಿಕ ಸಂದರ್ಭ ಬಂದರೂ ನಾನು ಪಕ್ಷದ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸೋದಿಲ್ಲ. ನಾನು ಪಕ್ಷಕ್ಕೆ ವಿರೋಧವಾಗಿ ನಡ್ಕೊಳ್ಳೋದಿಲ್ಲ. ಕಾಯ ವಾಚ ಮನಸ ನನ್ನ ಪಕ್ಷಕ್ಕಾಗಿ ದುಡಿತೀನಿ. ನಾನು ಒಬ್ಬ ಬೀದಿ ಬದಿಯ ಕಾರ್ಮಿಕ ನಾಗೇ ನಾನು ಇವತ್ತು ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಕಾರ್ಮಿಕರ ಕಷ್ಟಗಳು ಏನು ಅಂತ ನನಗೂ ಗೊತ್ತು. ನಾನು ಸುಮಾರು ವರ್ಷ ದಲಿತರ ಸೇವೆಯನ್ನು ಮಾಡ್ಕೊಂಬಂದಿದ್ದೀನಿ, ದಲಿತ ಸಂಘರ್ಷ ಸೇವೆಯನ್ನು ಮಾಡ್ಕೊಂಬಂದಿದ್ದೀನಿ. ನನ್ನ ಕೈಲಾದಷ್ಟನ್ನು ಮತ್ತು ನನಗೆ ಹೆಚ್ಚಿನ ಒಂದು ಆಶೀರ್ವಾದ ನಮ್ಮ CD Chandrashekhar ಅವ್ರದ್ದು ಬೇಕಾಗ್ತದೆ. ಯಾಕೆಂದರೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಇದರೆಲ್ಲ ಲಾಭದೋಷಗಳೇನು ಮತ್ತು ಇದಕ್ಕೆ ಯಾವ ಮೂಲದಿಂದ ಆದಾಯ ಬರುತ್ತೆ, ನಮ್ಮ ಬೀದಿ ಬದಿ ಕಾರ್ಮಿಕರಿಗೆ ఏ ರೀತಿ ನಾವು ಸಹಾಯ ಮಾಡಬೇಕು ಅಂತ ಚಂದ್ರಣ್ಣವ್ರು ನನಗೆ ತೀರಾ ಹೇಳ್ಕೊಡ್ಬೇಕಾಗಿದೆ, ನಮ್ಮ ಶಂಕರಪ್ಪರು ಹೇಳ್ಕೊಡ್ಬೇಕಾಗಿದೆ. ಇಲ್ಲಿ ಹಿರಿಯರು ನನ್ನ ಆಶೀರ್ವಾದ ನನಗೆ ಮುಖ್ಯ ಅಂತ ಹೇಳಿ ಅವರ ಆಶೀರ್ವಾದದ ಮೇರೆಗೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೇನೆ ಅಂತ ಹೇಳಿ ನಾನು ಇವತ್ತು ಮನಸ್ಪೂರ್ವಕವಾಗಿ ನಾನು ಅವರಿಗೆ ಇವತ್ತಿನ ದಿವಸ ನಾನು ಮಾತನ್ನು ಕೊಟ್ಟಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.